Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮನೆಯಲ್ಲಿ ದಿನ ನಾವು ಎಷ್ಟು ಹೊತ್ತಿಗೆ ಪೂಜೆ ಮಾಡಿದ್ರೆ ಒಳ್ಳೆಯದು, ಪೂಜೆ ಮಾಡುವಾಗ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನೆಲ್ಲ ಇವತ್ತು ಈ ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ದೇವ್ರ ಪೂಜೆನ ಮಾಡಬೇಕಾದ್ರೆ ಅದರ ನಿಯಮಗಳನ್ನ, ಕೈಂಕರ್ಯಗಳನ್ನ ಗಮನದಲ್ಲಿಟ್ಕೊಳ್ಳೋದು ತುಂಬಾ ಮುಖ್ಯ. ಪ್ರತಿದಿನ ದೀಪ ಹಚ್ಚಿ ಇಷ್ಟ ದೇವರುಗಳ ಪ್ರಾರ್ಥನೆ ಮಾಡೋದು ಹಿಂದೂಗಳ ಧಾರ್ಮಿಕ ನಂಬಿಕೆ. ಮತ್ತು ಜೈನರು, ಬುದ್ಧರು ಕೂಡ ಇದೇ ಪೂಜೆಯನ್ನು ಮಾಡ್ತಾರೆ. ಪ್ರತಿದಿನ ಒಂದೊಂದು ದೇವರನ್ನು ಪೂಜೆ ಮಾ ಪೂಜೆ ಮಾಡ್ತೀವಿ. ಪೂಜೆ ಸಂಪೂರ್ಣ ಫಲಕ್ಕಾಗಿ ನಾವು ದೇವರ ಪೂಜೆನ ಹೇಗೆ ಮಾಡಬೇಕು, ದೇವ್ರ ಪೂಜೆ ಮಾಡುವಾಗ ಇವುಗಳನ್ನು ನಮ್ಮ ತಲೆಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅಂತಂದರೆ ಸ್ಪೆಷಲ್ ಪೂಜೆ ಅಂತ ಏನು ಹೇಳ್ತೀವಿ ಅಂದರೆ ಲಕ್ಷ್ಮೀ ಪೂಜೆ, ಗೌರಿ ಪೂಜೆ, ಗಣೇಶನ ಪೂಜೆ, ವ್ರತಗಳ ಸಂದರ್ಭದಲ್ಲಿ ಮಾಡೋಂಥ ಪೂಜೆ, ದೀಪಾವಳಿ ಸಮಯದಲ್ಲಿ ಮಾಡೋ ಪೂಜೆ, ಹೀಗೆ ವಿಶೇಷ ಸಂದರ್ಭಗಳಲ್ಲಿ ಆಯಾ ಸಮಯ ದಿನಕ್ಕೆ ತಕ್ಕಂತೆ ಪೂಜೆಯ ಒಂದು ವಿಧಿವಿಧಾನ ಕೂಡ ಬದಲಾಗುತ್ತೆ. ಆದರೆ ದಿನನಿತ್ಯ ಪೂಜೆ ಮಾಡೋದ್ರಲ್ಲಿ ದೊಡ್ಡ ಬದಲಾವಣೆ ಏನು ಇರೋದಿಲ್ಲ. ಹಿಂದೂಗಳು ಪ್ರತಿನಿತ್ಯ ಯಾವುದೇ ಕೆಲಸ ಮಾಡೋದನ್ನು ತಪ್ಪಿಸಿದ್ರು ಮುಂಜಾನೆ ಮತ್ತು ಸಂಜೆ ದೇವ್ರ ಪೂಜೆ ಮಾಡೋದನ್ನು ಎಂದಿಗೂ ತಪ್ಪಿಸೋದಿಲ್ಲ. ವಾರದ ಪ್ರತಿಯೊಂದು ದಿನವೂ ಒಂದಲ್ಲ ಒಂದು ದೇವರಿಗೆ ಆರಾಧನೆ ಸಮರ್ಪಿಸಲಾಗುತ್ತದೆ. ಸೊ ಹಾಗಾಗಿ ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡೋದ್ರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಅನ್ನುವಂಥದ್ದು ಹೆಚ್ಚಾಗತ್ತೆ, ನೆಲೆಯಾಗತ್ತೆ ಅಂತ ಹೇಳ್ಬೋದು. ಹಾಗೆ ಒಬ್ಬ ವ್ಯಕ್ತಿ ಜೀವನದಲ್ಲಿ ಐಶ್ವರ್ಯವನ್ನು ಹೊಂದ ಪಡೀತಾನೆ. ಹಾಗೆಯೇ ದೇವರ ಆಶೀರ್ವಾದ ಪಡೆದುಕೊಳ್ಳೋದಕ್ಕೆ ಪೂಜೆ ಕೈಂಕರ್ಯಗಳನ್ನು ನಿಯಮಾನುಸಾರ ಮಾಡಿದ್ರೆ ಒಳ್ಳೆಯದು. ಪೂಜೆ ಮಾಡಿದಾಗ ನಮ್ಮನ್ನು ರಕ್ಷಿಸೋದಕ್ಕೆ ದೇವರಿದ್ದಾನೆ ಅಂತ ಒಂದು ನಂಬಿಕೆ, ಮನಸ್ಸಿಗೆ ನೆಮ್ಮದಿ, ಈ ಕಾರಣಕ್ಕೆ ಪೂಜೆನ ಮಾಡ್ತೇವೆ. ಈ ಪೂಜೆಗೆ ಕೆಲವು ಸಮಯ ಕೂಡ ಇದೆ, ಅದರ ಬಗ್ಗೆ ಗೊತ್ತಾ ನಿಮಗೆ? ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನ ನೋಡೋಣ ಬನ್ನಿ. ಹಾಗೆಯೇ ಪೂಜೆ ಪೂರ್ಣ ಫಲವನ್ನು ಪಡೆದುಕೊಳ್ಬೇಕಾದ್ರೆ ಸರಿಯಾದ ವಿಧಿವಿಧಾನಗಳ ಮೂಲಕ ನಾವು ದೇವ್ರ ಪೂಜೆಯನ್ನು ಮಾಡೋದು ಉತ್ತಮ. ಸಾಮಾನ್ಯವಾಗಿ ಕೆಲವರು ಯಾವ್ದು ಯಾವ್ಯಾವುದೋ ಸಮಯಕ್ಕೆ ದೇವರ ಪೂಜೆಯನ್ನು ಮಾಡ್ತಾರೆ. ಹೀಗೆ ತಪ್ಪಾದ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಿದ್ರೆ ಅಶುಭ ಅಂತ ಹೇಳ್ತಾರೆ. ಧರ್ಮ ಗ್ರಂಥಗಳಲ್ಲಿ ಕೂಡ ಪೂಜೆಗೆ ಸಂಬಂಧಿಸಿದಂತೆ ಸಾಕಷ್ಟು ನಿಯಮಗಳನ್ನ ಉಲ್ಲೇಖ ಮಾಡಿದ್ದಾರೆ. ಇವುಗಳನ್ನು ನಾವು ಪಾಲಿಸ್ಕೊಳ್ಳೋದು ತುಂಬಾ ಅವಶ್ಯಕತೆ ಇರುತ್ತೆ. ಪೂಜೆಯಲ್ಲಿ ನಾವು ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕಾಗುತ್ತೆ ಬನ್ನಿ ನೋಡೋಣ. ದೇವ್ರ ಪೂಜೆಯನ್ನು ಈ ಸಮಯದಲ್ಲಿ ಮಾಡಬಾರ್ದು. ಸೊ ಯಾವ ಸಮಯದಲ್ಲಿ? ಧರ್ಮಗ್ರಂಥಗಳ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಮಧ್ಯಾಹ್ನ ಸಮಯದಲ್ಲಿ ಹಾಗೂ ರಾತ್ರಿ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳಿದ್ದಾರೆ.
ಹಾಗೆಯೇ ರಾತ್ರಿ ಟೈಮಲ್ಲಿ ನಾವು ಪೂಜೆ ಮಾಡಬಾರ್ದು ಅಂತ ಹೇಳಿದಾರಲ್ವ. ಅದರಲ್ಲೂ ವಿಶೇಷವಾಗಿ ಮಧ್ಯಾಹ್ನ ಸಮಯ ಅಂದರೆ ಹನ್ನೆರಡರಿಂದ ಮೂರು ಗಂಟೆ ಒಳಗಡೆ ಅವಧಿಯಲ್ಲಿ ದೇವರಿಗೆ ಯಾವುದೇ ರೀತಿಯ ಪೂಜೆನ ಮಾಡಬಾರ್ದು. ಈ ಸಮಯದಲ್ಲಿ ನೀವು ದೇವ್ರ ಪೂಜೆನ ಮಾಡೋದ್ರಿಂದ ಯಾವುದೇ ರೀತಿಯ ಪೂಜೆಯ ಫಲ ಅನ್ನೋದು ನಮಗೆ ಪ್ರಾಪ್ತಿ ಆಗೋದಿಲ್ಲ. ಹಾಗಾಗಿ ಹನ್ನೆರಡರಿಂದ ಮೂರು ಗಂಟೆ ಒಳಗಡೆ ನಾವು ಪೂಜೆನ ಮಾಡ ಮಾಡಬಾರ್ದು. ಸೊ ಮೂರು ಗಂಟೆ ಮೇಲೆ ಬೇಕಿದ್ದರೆ ಮಾಡ್ಕೋಬೋದು. ಪೂಜೆಗೆ ಯಾವ ಸಮಯ ತುಂಬ ಒಳ್ಳೆಯದು? ಸೊ ಬೆಳಗ್ಗೆ ನಾಲ್ಕೂವರೆಯಿಂದ ಐದು ಗಂಟೆ ಅಥವಾ ಆರು ಗಂಟೆ. ಸೊ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಕೂಡ ನಾವು ಪೂಜೆನ ಮಾಡ್ಬೋದು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಡಬಾರ್ದು. ಸೊ ಹನ್ನೆರಡು ಗಂಟೆ ಮೇಲೆ ನಾವು ಪೂಜೆನ ಮಾಡಬಾರ್ದು. ಮತ್ತು ಸಂಜೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ, ಇದು ಸಂಧ್ಯಾ ಪೂಜೆ ಅಂತ ಹೇಳ್ತಾರಲ್ವ, ಆ ಟೈಮಲ್ಲಿ ನಾವು ಸಂಜೆ ಪೂಜೆನ ಮಾಡ್ಬೋದು. ಸಂಧ್ಯಾ ಪೂಜೆ ಅಂತ ಹೇಳ್ತಾರೆ. ಮತ್ತು ರಾತ್ರಿ ಒಂಬತ್ತು ಗಂಟೆಗೆ ದೇವರುಗಳಿಗೆ ಪೂಜೆನ ಮಾಡಬಾರ್ದು. ಸೊ ಈ ಹೊತ್ತಲ್ಲಿ ಮಾಡುವ ಪೂಜೆಗೆ ಶಯನ ಪೂಜೆ ಅಂತ ಕರೀತಾರೆ. ಈ ರೀತಿಯಾಗಿ ದಿನನಿತ್ಯ ಐದು ಬಾರಿ ನಾವು ದೇವರನ್ನು ವಿವಿಧ ಸಮಯದಲ್ಲಿ ಪೂಜೆನ ಮಾಡಬಹುದು. ಪೂಜೆ ಮಾಡುವಾಗ ಪೂಜೆ ಮಾಡಬೇಕಾದ್ರೆ ಸೂಕ್ತ ವಿಧಾನ ಹೀಗಿದೆ. ಸೊ ಪೂಜೆ ಸಮಯದಲ್ಲಿ ಯಾವಾಗಲೂ ನಿಮ್ಮ ಮುಖವನ್ನು ಪೂರ್ವ ಅಥವಾ ಉತ್ತರದ ಕಡೆಗೆ ಇರಿಸ್ ಇರಿಸ್ಕೋಬೇಕು. ಸೊ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ನಾವು ಮುಖ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗುತ್ತೆ ಈ ರೀತಿ ಮಾಡೋದ್ರಿಂದ ಅಂತ ಒಂದು ನಂಬಿಕೆ ಇದೆ. ದೇವರ ಆಶೀರ್ವಾದವು ನಮ್ಮ ಮೇಲಿರುತ್ತೆ. ಈ ಸಮಯದಲ್ಲಿ ನಮ್ಮ ಬಲಭಾಗದಲ್ಲಿ ಗಂಟೆ, ಧೂಪ, ದೀಪ, ಧೂಪದ್ರವ್ಯ ಮತ್ತು ಪೂಜಾ ಸಾಮಗ್ರಿಗಳನ್ನು ಇಟ್ಕೊಳ್ಬೇಕು. ಪೂಜೆ ಮಾಡೋ ಸಮಯದಲ್ಲಿ ತಲೆಯನ್ನು ಮುಚ್ಕೊಂಡು ಪೂಜೆಯನ್ನು ಮಾಡಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಕೂದಲನ್ನ ಹಾಗೆ ಬಿಟ್ಟು ನಾವು ಪೂಜೆನ ಮಾಡಬಾರ್ದು. ಕೂದಲನ್ನ ಗಂಟು ಹಾಕ್ಕೊಬೇಕು. ಎಲ್ಲ ಲಾಸ್ಟಲ್ಲಿ ಮ ಗಂಟು ಅಂದರೆ ಕೂದಲನ್ನ ಪೂರ್ತಿ ಬಿಟ್ಟು ಪೂಜೆನ ಎಲ್ಲ ಮಾಡು ಮಾಡೋಕ್ಕೆ ಹೋಗಬಾರ್ದು. ಕೊನೆಯಲ್ಲಿ ಒಂದು ಗಂಟನ್ನು ಹಾಕಿ ನಾವು ಪೂಜೆನ ಮಾಡಬೇಕಾಗತ್ತೆ. ಹೇಗಂದರೆ ಹಾಗೆ ನಾವು ಕೂದಲನ್ನೆಲ್ಲ ಬಿಟ್ಕೊಂಡು ಪೂಜೆನ ಮಾಡಬಾರ್ದು. ಮೊದಲು ಸ್ನಾನ ಮಾಡಿ ದೇಹನ ಸ್ವಚ್ಛ ಮಾಡಿಕೊಂಡು ಮಡಿ ಬಟ್ಟೆ ಧರಿಸ್ಕೋಬೇಕು. ನಂತರ ನಾವು ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ನಾವು ನಿಂತ್ಕೊಂಡು ಪೂಜೆನ ಮಾಡಬೇಕಾಗತ್ತೆ. ದೇವ್ರ ಕೋಣೆನ ಯಾವಾಗಲೂ ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಂತರ ಮೊದಲನೇದಾಗಿ ನಾವು ಗಣೇಶನಿಗೆ ಆರಾಧನೆ, ಗಣೇಶನ ಪೂಜೆಯನ್ನು ಮಾಡಬೇಕು. ಮತ್ತು ದೀಪ ಹಚ್ಚಿ ಅಗರಬತ್ತಿ, ಧೂಪ ಎಲ್ಲನೂ ಇಡಬೇಕಾಗತ್ತೆ. ದೇವರಿಗೆ ಧಾನ್ಯಗಳು, ಹಣ್ಣುಗಳು, ನೈವೇದ್ಯ ಅರ್ಪಿಸ್ಬೋದು. ಈ ರೀತಿ ಸಾಮಾನ್ಯವಾಗಿ ವ್ರತ ಸಂದರ್ಭದಲ್ಲಿ ಮಾಡ್ಬೋದು. ಇನ್ ಕೇಸ್ ನಾವು ದೇವರಿಗೆ ನೈವೇದ್ಯಗಳನ್ನ ಮಾಡ್ತೀವಲ್ವ, ಏನೂ ಇಲ್ಲ ಮನೆಯಲ್ಲಿ ನೈವೇದ್ಯ ಮಾಡೋಕ್ಕೆ, ಬೆಳಗ್ಗೆನೇ ನಾವು ಪೂಜೆ ಮಾಡ್ತೀವಿ, ಮನೇಲೇನು ನೈವೇದ್ಯ ಮಾಡೋಕ್ಕಾಗಲ್ಲ ಅನ್ನೋವಾಗ ನಾವು ಹಸಿ ಹಾಲು ಇರುತ್ತಲ್ಲ, ಸೊ ಹಸಿ ಹಾಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿನೇ ನೈವೇದ್ಯಕ್ಕೆ ನಾವು ಇಡ್ಬೋದು ಮನೇಲಿ ಏನೂ ಇಲ್ಲ ಅಂದಾಗ. ಇಲ್ಲ ಅಂದರೆ ಒಂದು ಸ್ವಲ್ಪ ಅವಲಕ್ಕಿ, ಒಂದು ಸ್ವಲ್ಪ ಬೆಲ್ಲ ಕೂಡ ತೊಗೊಂಬಂದು ನಾವು ದೇವ್ರ ಮನೇಲಿಟ್ಟು ಪೂಜೆನ ಮಾಡ್ಬೋದು ಯಾವುದೂ ಇಲ್ಲ ಅನ್ನೋ ಟೈಮಲ್ಲಿ. ಮತ್ತು ಹಣ್ಣುಗಳನ್ನ ಇಡಬೇಕಾದ್ರೆ ಸೊ ಯಾವ ಯಾವುದೆಲ್ಲ ಹಣ್ಣುಗಳು ಅಂದರೆ ಯಾವುದಂದ್ರೆ ಆ ಹಣ್ಣುಗಳನ್ನ ಇಡೋ ಹಾಗಿಲ್ಲ. ಬಾಳೆಹಣ್ಣಿಟ್ಟರೆ ಶ್ರೇಷ್ಠ. ಬಾಳೆಹಣ್ಣನ್ನೇ ಯಾಕೆ ಇಡಬೇಕು ದೇವ್ರ ಪೂಜೆಗೆ ಅಂತಂದರೆ, ಬೇರೆ ಎಲ್ಲ ಒಂದು ಹಣ್ಣುಗಳಿಗೆ ಅದರಲ್ಲಿ ಬೀಜ ಇರುತ್ತಲ್ವ, ಸೊ ಬೀಜದಿಂದ ಬರೋಂಥ ಹಣ್ಣುಗಳು. ಸೊ ಬೇರೆ ಎಲ್ಲ ಹಣ್ಣುಗಳು ಸೊ ಯಾರೋ ತಿಂದು ಬಿಸಾಕಿರ್ತಾರೆ, ಸೊ ಎಂಜಲು ಮಾಡಿ ಹಾಕಿರ್ತಾರೆ, ಈ ರೀತಿ ನಾನಾ ವಿಧದಲ್ಲಿ ಆ ಒಂದು ಬೀಜಗಳಿಂದ ಬರುವಂಥ ಹಣ್ಣುಗಳು. ಆದರೆ ಬಾಳೆಹಣ್ಣು ಯಾವುದೇ ಬೀಜದಿಂದ ಉತ್ಪತ್ತಿ ಅಂತ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ಅದು ದೇವರಿಗೆ ನಾವು ನೈವೇದ್ಯನ ಮಾಡ್ಬೋದು. ಪೂಜೆ ಮಾಡುವಾಗ ಟೈಮ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಯಾವ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ನಾವು ಪೂಜೆಗಳನ್ನ ಮಾಡ್ತೀವಿ, ಆಮೇಲೆ ನಮಗೆ ಪ್ರತಿಫಲ ಸಿಗಲ್ಲ ಅಂತ ಒದ್ದಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಇವಾಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಒಂದು ಫ್ಲೈಟ್ನ ನಾವು ಬುಕ್ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ. ಆ ಫ್ಲೈಟ್ ಬುಕ್ ಮಾಡಿದಾಗ ಅದರಲ್ಲಿ ಏನು ಟೈಮಿಂಗ್ಸ್ ಕೊಟ್ಟಿರ್ತಾರಲ್ಲ, ಸೊ ಆ ಟೈಮ್ಗೆ ಒಂದು ಅವರ್ ಮುಂಚೆನೇ ನಾವು ಹೋಗಿ ಅಲ್ಲಿದ್ರೇ ನಾವು ಆ ಫ್ಲೈಟ್ನ ಕ್ಯಾಚ್ ಮಾಡೋಕ್ಕಾಗುತ್ತೆ. ಈವನ್ ಟ್ರೈನು ಅಷ್ಟೇ. ಸೊ ಟ್ರೈನು ಬುಕ್ ಮಾಡಿರ್ತೀವಿ, ಆ ಟೈಮಿಗೆ ಹೋದಾಗಲೇ ನಮಗೆ ಆ ಟ್ರೈನ್ ಅನ್ನೋದು ಸಿಗುತ್ತೆ. ಇಲ್ಲ ಅಂತಂದರೆ ಆ ಟೈಮ್ ತಪ್ಪಿಸ್ಬಿಟ್ಟು ಹೋದರೆ ಏನಾಗುತ್ತೆ, ಟ್ರೈನು ಸಿಗಲ್ಲ ನಮಗೆ, ಫ್ಲೈಟು ಸಿಗಲ್ಲ. ಸೊ ನಾವು ನಾರ್ಮಲಾಗಿ ಪ್ರಯಾಣ ಮಾಡೋವಂಥ ಒಂದು ಟ್ರೈನ್ ಆಗಲಿ ಒಂದು ಫ್ಲೈಟ್ ಆಗಲಿ ಅದಕ್ಕೇ ಆ ಟೈಮ್ನ ಅಷ್ಟು ಫಾಲೋ ಮಾಡಬೇಕು ಅಂದಾಗ ನಮ್ಮನ್ನೆಲ್ಲ ಕಾಪಾಡ್ತಾ ಇರೋ ಭಗವಂತನಿಗೆ ಟೈಮ್ ಕರೆಕ್ಟಾಗಿ ಇಂಪಾರ್ಟೆ ಟೈಮ್ ಎಷ್ಟು ಇಂಪಾರ್ಟೆಂಟ್ ಅಲ್ವಾ. ನಾವು ದೇವರಿಗೆ ಅಂತ ಒಂದು ಸ್ವಲ್ಪ ಹೊತ್ತಾದರೂ ಟೈಮ್ ಕೊಡಬೇಕಾಗುತ್ತಲ್ವ. ಅದೇ ಟೈಮಲ್ಲಿ ನಾವು ಎಷ್ಟೋ ಕೆಲಸಗಳು ಪ್ರತಿದಿನ ಬೆಳಗಿಂದ ಸಂಜೆವರೆಗೂ ಎಷ್ಟೆಲ್ಲ ಕೆಲಸ ಮಾಡ್ತೀವಿ, ಅದರಲ್ಲಿ ಒಂದು ಅರ್ಧ ಅವರು ನಾವು ದೇವ್ರ ಪೂಜೆಗೆ ಅಂತ ಎತ್ತಿಡೋಕ್ಕಾಗಲ್ವಾ. ಸೊ ದೇವ್ರ ಪೂಜೆಗೆ ಅಂತ ಬೆಳಗಿನ ಟೈಮು ಆಯ್ಕೆ ಮಾಡಿಕೊಂಡು ಹಿಂದಿನ ದಿನವೇ ನಾವೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಿ ಅವತ್ತಿನ ದಿನನ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಒಂದು ಪಾಸಿಟಿವ್ ವೈಬ್ಸಿಂದ ಸ್ಟಾರ್ಟ್ ಆಗುತ್ತೆ. ಎಸ್ಪೆಷಲಿ ಶುಕ್ರವಾರ ಟೈಮಲ್ಲಿ ಎಲ್ಲ ಮಾಡೋದ್ರಿಂದ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ನಮಗೆ ಅದೇ ಟೈಮ್ಗೆ ಪೂಜೆ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಶುಕ್ರವಾರ ಮಾಡ್ಬೋದಲ್ವ. ಸೊ ಶುಕ್ರವಾರ ಮಾಡೋದ್ರಿಂದ ನಮಗೆ ಪರಿಪೂರ್ಣ ಫಲನ ಸಿಗುತ್ತೆ. ಯಾರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ತಾರಲ್ಲ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಬ್ರಾಹ್ಮ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತೆಗಳ ಸಂಚಾರ ಇರುತ್ತಂತೆ.
ಆ ಟೈಮಲ್ಲಿ ನಾವು ಪೂಜೆನ ಮಾಡಿದ್ರೆ ನಮಗೂ ಒಳ್ಳೆಯದು, ಮನೆಗೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬಾ ಒಳ್ಳೆಯದು. ಸೊ ಯಾರಿಗೆಲ್ಲ ಮಾಡೋಕ್ಕಾಗಲಿಲ್ಲ ಆ ಟೈಮಲ್ಲಿ, ಅಟ್ಲೀಸ್ಟ್ ಒಂದು ಏಳು ಗಂಟೆ ಒಂಬತ್ತು ಗಂಟೆ ಒಳಗಡೆ ಏನಾದರೂ ಪೂಜೆನ ಮುಗಿಸ್ಕೊಂಡ್ರೆ ಒಳ್ಳೆಯದು. ಸೊ ಯಾವ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ಪೂಜೆ ಮಾಡೋದು, ಆಮೇಲೆ ನಮಗೆ ಫಲ ಸಿಕ್ಕಿಲ್ಲ ಅಂತ ಮತ್ತೆ ಬೈಕೊಳ್ಳೋದು, ಈ ರೀತಿ ಎಲ್ಲ ಮಾಡಬಾರ್ದು. ಹಾಗೆ ದೇವ್ರುಗಳಿಗೆ ಪೂಜೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ಮಂತ್ರಗಳನ್ನ ಕೂಡ ನಾವು ಕಲ್ತಿರಬೇಕು. ಸೊ ಆ ಮಂತ್ರಗಳನ್ನ ಕಲ್ತ್ಕೊಂಡು ಸ್ವಲ್ಪ ದೇವ್ರ ಮುಂದೆ ಹೇಳ್ಕೊಂಡು ಶ್ಲೋಕಗಳನ್ನ ಹೇಳ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಪೂಜೆ ಮಾಡಬೇಕಾದ್ರೆ ಏನು ಮಾಡಬಾರ್ದು? ಸೊ ಸ್ನಾನ ಮಾಡದೆ ದೇವ್ರ ದೀಪನ ನಾವು ಹಚ್ಚಬಾರ್ದು. ಅಂದರೆ ಮತ್ತು ಕುತ್ಕೊಳ್ಳೋ ಅಂತ, ಸೊ ನಾವು ಹೆಂಗಂದರೆ ಹಾಗೆ ಕುತ್ಕೊಂಡು ನಾವು ಪೂಜೆನ ಮಾಡೋಕ್ಕೆ ಹೋಗಬಾರ್ದು. ಸೊ ಪೂಜೆಗೆ ಒಂದು ಸಲ ಕುತ್ಕೊಂಡಾಗ ಪದೇ ಪದೇ ಎದ್ದು ಹೋಗ್ತಾ ಇರಬಾರ್ದು. ಕಂಪ್ಲೀಟಾಗಿ ಪೂಜೆ ಮಾಡಿ ಆಮೇಲೆ ಎದ್ದು ಹೋಗಬೇಕು. ಸೊ ಇದೆಲ್ಲ ಏನಂದರೆ ಇವಾಗ ಮೊಬೈಲ್ಗಳ ಕಾಲ, ಹಾಗಾಗಿ ಮೊಬೈಲ್ನ ನೋಡ್ಕೊಂಡು ಪೂಜೆ ಮಾಡೋದು. ಸೊ ಮೊಬೈಲ್ನ ಯಾವುದೋ ಕಾಲ್ ಬರ್ತಿದೆ ಅಂದ ತಕ್ಷಣ ಪೂಜೆನ ಬಿಟ್ಟು ಎದ್ದು ಹೋಗಿ ಮೊಬೈಲ್ ಅಟೆಂಡ್ ಮಾಡೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಅದೆಷ್ಟೇ ಇಂಪಾರ್ಟೆಂಟ್ ಕಾಲ್ ಆದ್ರೂ ಒಂದು ಐದು ನಿಮಿಷ ಬಿಟ್ಟು ಮಾಡ್ಬೋದಲ್ವ, ನಿಮ್ಮ ಪೂಜೆ ಎಲ್ಲ ಮುಗಿಸಿ ಮಾಡ್ಬೋದಲ್ವ, ಏನೂ ತೊಂದರೆ ಆಗೋದಿಲ್ಲ. ಸೊ ನೋಡ್ಕೊಳ್ಳಿ ತೀರಾ, ಯಾಕಂದರೆ ಬೆಳಗಿನ ಟೈಮಲ್ಲಿ ನೀವು ಪೂಜೆ ಮಾಡೋದ್ರಿಂದ ಒಂದು ಸ್ವಲ್ಪ ಹೊತ್ತಾದರೂ ಆ ಟೈಮನ್ನು ನಾವು ದೇವ್ರಿಗೆ ಅಂತ ಮೀಸಲಿಟ್ರೆ ಒಳ್ಳೆಯದು. ಮತ್ತು ದೇವ್ರಿಗೆ ಬೆನ್ನು ಹಾಕಿ ಹಾಕಿ ಕೂತ್ಕೊಂಡು ಪೂಜೆ ಮಾಡಬಾರ್ದು. ಬರಿಗೈಯಲ್ಲಿ ದೇವ್ರಿಗೆ ಏನೂ ಅರ್ಪಿಸಬಾರ್ದು. ಮತ್ತು ಏನಾದರೂ ತಟ್ಟೆಯಲ್ಲಿ ಇಟ್ಬಿಟ್ಟು ಒಂದು ಹೂವಿಟ್ಟು ಆಮೇಲೆ ನಾವೇನಾದರೂ ನೈವೇದ್ಯ ಅದು ಇದು ಮಾಡಬೇಕಾದ್ರೆ ದೇವ್ರಿಗೆ ಅರ್ಪಿಸ್ಬೇಕು. ಮತ್ತು ಒಂದು ದೀಪದಿಂದ ಮತ್ತೊಂದು ದೀಪನ ಹಚ್ಚೋಕ್ಕೆ ಹೋಗಬೇಡಿ. ಸೊ ಅದು ಮಣ್ಣಿನ ದೀಪ ಆದರೆ ಓಕೆ, ನಾರ್ಮಲಾಗಿ ಹಿತ್ತಾಳೆ ದೀಪ ಎಲ್ಲ ಇದ್ದರೆ ಅದನ್ನು ಒಂದು ದೀಪದಿಂದ ಇನ್ನೊಂದು ದೀಪಕ್ಕೆ ಹಚ್ಚೋಕ್ಕೆ ಹೋಗಬೇಡಿ. ಹಬ್ಬದ ದಿನಗಳಲ್ಲಿ ಶುಕ್ರವಾರ, ಭಾನುವಾರ, ಹನ್ನೊಂದು ಅಥವಾ ಹನ್ನೆರಡನೇ ಅಂದರೆ ಏಕಾದಶಿ, ದ್ವಾದಶಿ ದಿನ ತುಳಸಿ ಎಲೆನ ಕೀಳಬಾರ್ದು. ಗಣೇಶ, ಲಕ್ಷ್ಮೀ, ಸರಸ್ವತಿ ನಿಂತ್ಕೊಂಡಿರೋ ಮೂರ್ತಿಗಳ ಫೋಟೋ ಇಡಬಾರ್ದು. ಹನ್ನೊಂದು ಇಂಚ್ಗಿಂತ ಚಿಕ್ಕದಾದ ದೇವರ ಮೂರ್ತಿ ಬಳಸಬೇಕು. ಪೂಜಾ ಸಾಮಗ್ರಿ ನೀಟಾಗಿ ಇಟ್ಕೊಂಡಿರಬೇಕಾಗುತ್ತೆ. ಮತ್ತು ದಿನನಿತ್ಯದ ಪೂಜೆ ಪೂಜೆ ಮಾಡಬೇಕಾದ್ರೆ ಏನು ಮಾಡಬೇಕು? ಸೊ ಇವರೇ ಪೂಜೆ, ಯಾರ್ಯಾರು ಪೂಜೆ ಮಾಡ್ಬೋದು, ಇವರೇ ಪೂಜೆ ಮಾಡಬೇಕಂತ ಕಟ್ಟುನಿಟ್ಟೇನೂ ಇಲ್ಲ. ಮನೆಯಲ್ಲಿ ಪೂಜೆ ಯಾರು ಬೇಕಾದರೂ ಮಾಡ್ಬೋದು. ಆದರೆ ಪೂಜೆ ಮಾಡುವವರು ಸ್ವಲ್ಪ ಮಡಿಯಿಂದ ಇರಬೇಕಷ್ಟೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಂತರ ಪೂಜೆ ಮಾಡಬೇಕು. ಮತ್ತು ಹೂಗಳನ್ನ ಅರ್ಪಿಸ್ಬೇಕು. ಹಳೆ ಹೂಗಳನ್ನಿಟ್ಟರೆ ತೆಗೆದಿಟ್ಬಿಟ್ಟು ಹೊಸ ಹೂಗಳನ್ನ ಇಟ್ಟು ಪೂಜೆನ ಮಾಡಬೇಕಾಗುತ್ತೆ. ಸೊ ಆದಷ್ಟು ಮನೆಯಲ್ಲಿ ಮನೆಯ ಯಜಮಾನ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಸೊ ಮನೆಯ ಗೃಹಿಣಿ ಪೂಜೆ ಮಾಡೋದು ಎಷ್ಟು ಒಳ್ಳೆಯದು, ಅದಕ್ಕಿಂತ ಡಬ್ಬಲ್ ಒಳ್ಳೆಯದು ಮನೆಯ ಯಜಮಾನ ಪೂಜೆ ಮಾಡೋಂಥದ್ದು ಇನ್ನೂ ಒಳ್ಳೆಯದು. ಸೊ ನೀವು ಆಗಿನ ಕಾಲದಲ್ಲೆಲ್ಲ ನೋಡ್ತಿರ್ತೀರ ಅಂದರೆ ಆಗಿನ ಕಾಲದಲ್ಲೆಲ್ಲ ಬೆಳಗ್ಗೆ ಹೊತ್ತು ಮನೆಯ ಹಿರಿಯರು ಯಾರು ಇರ್ತಾರೆ, ಸೊ ನಮ್ಮ ಅಪ್ಪ ಆಗಿರ್ಬೋದು, ನಮ್ಮ ತಾತ ಆಗಿರ್ಬೋದು, ಇವರೆಲ್ಲನೂ ಬೆಳಗ್ಗೆ ಪೂಜೆ ಮಾಡಿನೇ ಆಮೇಲೆ ಅವರು ಕೆಲಸಗಳಿಗೆ ಹೋಗ್ತಾಯಿದ್ರು. ಈವನ್ ಇವಾಗೂ ಅಷ್ಟೇ, ನಮ್ಮ ಹಸ್ಬೆಂಡು ಬೆಳಗ್ಗೆ ಎದ್ದು ಅವರು ಪೂಜೆ ಮಾಡದೆ ಕೆಲ್ಸಕ್ಕೆ ಹೋಗೋದೇ ಇಲ್ಲ. ಅವರು ಕೆಲ್ಸಕ್ಕೆ ಹೋಗ್ತಾರೆ ಇವತ್ತು ಅಂದರೆ ಪೂಜೆ ಮಾಡಿನೇ ಅವರು ಹೋಗೋದು. ಸೊ ಪ್ರತಿನಿತ್ಯ ಅವ್ರು ಸ್ನಾನ ಮಾಡಿ ಪೂಜೆ ಮಾಡಿನೇ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಇದು ತುಂಬಾ ಒಳ್ಳೆಯದು ಮನೆಗೆ. ಯಾಕಂದರೆ ಅವ್ರ ಮನೆಗಳಲ್ಲಿ ಏನು ಫಾಲೋ ಮಾಡ್ಕೊಂಬಂದಿರ್ತಾರೆ, ಸೊ ಅದನ್ನೇ ಇವರು ಕೂಡ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಇದು ಮುಂದಿನ ಜನ್ರೇಷನ್ ಅಂದರೆ ನಮ್ಮ ಮಕ್ಕಳು ಕೂಡ ಇವಾಗ ಅದನ್ನೇ ಫಾಲೋ ಮಾಡ್ಕೋತಾರೆ. ಯಾಕಂದರೆ ಇವಾಗ ಅವ್ರ ಅಪ್ಪ ಮಾಡ್ತಾ ಇರೋದ್ರಿಂದ ಮುಂದೆ ಮಕ್ಕಳು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ಹೌದು, ನಮ್ಮಪ್ಪ ಬೆಳಗ್ಗೆ ಎದ್ದು ಪೂಜೆ ಮಾಡಿನೇ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಸೊ ನಾವು ಅದೇ ಥರ ಮಾಡಬೇಕು ಅಂತ ಹೇಳಿ. ಸೊ ನಾವು ಚಿಕ್ಕವರಿದ್ದಾಗ ನಮ್ಮ ನಾನು ನೋಡ್ತಾಯಿದ್ದೆ, ನಮ್ಮಪ್ಪ ಬೆಳಗ್ಗೆ ಎದ್ದು ಪೂಜೆ ಮಾಡಿ ಆಮೇಲೆ ಕೆಲ್ಸಕ್ಕೆ ಹೋಗೋರು. ಈವನ್ ನಮ್ಮ ತಾತನ ಕೂಡ ಅಷ್ಟೇ, ಬೆಳಗ್ಗೆ ನನ್ಗೆ ಇನ್ನೂ ಚೆನ್ನಾಗಿ ನೆನಪಿರ್ತಾಯಿತ್ತು. ನಾವು ಸಮ್ಮರ್ ಹಾಲಿಡೇಸ್ಗೆಲ್ಲ ಊರಿಗೆ ಹೋದಾಗೆಲ್ಲನೂ ಅವರು ಬೆಳಗ್ಗೆ ಬೆಳಗ್ಗೆನೇ ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಆಗಿಬಿಡ್ತಾಯಿತ್ತು. ಅವರು ಏಳುವರೆ ಆ ಥರ ಕೆಲ್ಸಕ್ಕೆ ಹೋಗೋರು. ಸೊ ಏಳು ಗಂಟೆ ಅಷ್ಟೊತ್ತಿಗೆ ನಾವೆಲ್ಲ ಕೆಲಸ ಮಾಡಿಕೊಡ್ತಾಯಿದ್ವಿ, ಮನೆ ಗುಡಿಸಿ ಒರೆಸಿ ಬಾಗ್ಲಿಗೆ ರಂಗೋಲಿ ಎಲ್ಲ ಹಾಕಿ ಎಲ್ಲ ಮಾಡ್ತಾಯಿದ್ವಿ. ಆಮೇಲೆ ಅವ್ರು ಬಂದು ಪೂಜೆ ಮಾಡಿ ಆಮೇಲೆ ತಿಂಡಿ ತಿಂದು ಕೆಲ್ಸಕ್ಕೆ ಹೋಗೋರು. ಇದು ನಿಜವಾಗ್ಲೂ ಒಳ್ಳೆಯ ಅಭ್ಯಾಸನೇ. ಸೊ ಯಾರ ಮನೆಯಲ್ಲೆಲ್ಲ ಮನೆ ಯಜಮಾನ ಪೂಜೆ ಮಾಡ್ತಾರೆ, ಸೊ ಆ ಮನೆಗೆ ಸಮೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಮನೆ ಗೃಹಿಣಿ ಮಾಡೋಂಥ ಪೂಜೆ ಎಷ್ಟು ಮುಖ್ಯನೋ, ಸೊ ಆ ಮನೆ ಯಜಮಾನ ಪೂಜೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care, bye.